ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಯುವ ರೈತ. Welcome back to my YouTube channel. ಇವತ್ತ ಏನು ವಿಷಯದ ಬಗ್ಗೆ ತಿಳ್ಕೊಳಕ್ಕೆ ಬಂದಿದ್ದೀವಪ್ಪ ಅಂದರೆ, ಎಷ್ಟು ಕೆ ಜಿ ಹಸಿ ಅಡಿಕೆಗೆ ಎಷ್ಟು ಕೆ ಜಿ ಒಣ ಅಡಿಕೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರು ಸ್ಕಿಪ್ ಮಾಡ್ದಲ್ಲೇ ನೋಡಿ. ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು, ಇಲ್ಲಾಂದರೆ ಒಂದು ಸ್ವಲ್ಪನೂ ಅರ್ಥ ಆಗಲ್ಲ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಇನ್ಮೇಲೆ ನಾನು ಅಡಿಕೆ ಗಿಡದ ರಿಲೇಟೆಡ್ ವಿಡಿಯೋಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ಕೊತಾ ಇರ್ತೀನಿ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣನೇ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಅಡಿಕೆ ಗಿಡಕ್ಕೆ ಒಂದು ಐದೂವರೆ ವರ್ಷ ಆಗೈತೆ. ಐದೂವರೆ ವರ್ಷಕ್ಕೆ ಈ ವರ್ಷ ಫಸಲು ಚೆನ್ನಾಗಿ ನಿಂತಿದೆ. ಚೆನ್ನಾಗಿ ಅಂದ್ರೆ ತುಂಬ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಫಸಲು ಬಂದಿಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಫಸಲು ಬಂದಿದೆ. ಈ ವರ್ಷ ಎಳ್ನೇ ಕೊಯ್ಲು ಅಡಿಕೆ ವಿಡಿಯೋ ಆಗಿರುತ್ತೆ ಇದು. ಈ ವರ್ಷ ಚೋಣಿ ಕೇಳಿದ್ರು ತುಂಬ ಕಡಿಮೆ ಕೇಳ್ಬಿಟ್ರು ಅಂದ್ಬಿಟ್ಟು ಕೊಡಲಿಲ್ಲ. ನಾವೇ ಮಾಡ್ಕೊಳೋಣ, ನೋಡೋಣ, ನಮಗೂ ಒಂದು ಅನುಭವ ಆಗುತ್ತೆ ಅಂದ್ಬಿಟ್ಟು. ಇವತ್ತು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆದು ಅಡಿಕೆ ಗಿಡಕ್ಕೆ ಡ್ರಿಪ್ ಎಳ್ದು ಅಡಿಕೆ ಕುಯ್ಬೇಕಾಗಿತ್ತು. ಅದಕ್ಕೆ ಅಂದ್ಬಿಟ್ಟು ಒಂದು ನಾಲ್ಕು ಜನ ಲೇಬರ್ ಕರ್ಕೊಂಡಿದ್ದೆ ನನ್ನ ಜೊತೆಗೆ. ನಾನು ಒಂದು ಕಡೆಯಿಂದ ಅಡಿಕೆ ಕಾಯಿನೆಲ್ಲ ಕಿತ್ಕೊಂಬಂದೆ. ಲೇಬರು ಒತ್ತಾಕಿದ್ರು ಅಡಿಕೆ ಕಾಯಿನೆಲ್ಲ ಒಂದು ಕಡೆ ಸೈಡಿಗೆ ಒತ್ತಾಕ್ಬಿಟ್ಟು ಅಡಿಕೆ ಗೊನೆಲಿರೋದನ್ನೆಲ್ಲ ಬಿಡಿಸ್ಬಿಟ್ಟು ಈ ಥರ ಚೀಲ ಮಾಡಿಬಿಟ್ಟು ಒಂದು ಸೈಡಲ್ಲಿ ಮಡಗಿದ್ರು. ಇನ್ನು ಹಸಿ ಅಡಿಕೆ ನೀವೇ ನೋಡ್ತಾ ಇರಂಗೆ ಒಂದು ಒಂಬತ್ತು ಚೀಲ ಆಗಿದ್ದು, ಅಂದರೆ ಒಂದು ಅರ್ಧ ಅರ್ಧ ಮುಕ್ಕಾಲು ಭಾಗ ಇದ್ದು ಒಂದೊಂದು ಚೀಲದಲ್ಲಿ. ಅವನ್ನೆಲ್ಲ ನಾನು ತೂಕ ಹಾಕೋಣ ಅಂದ್ಬಿಟ್ಟು ಸ್ಕೇಲ್ ತಗೊಂಬಂದು ಒಂದು ಕಡೆಯಿಂದ ತೂಕ ಹಾಕ್ತಾ ಇದ್ದೆ. ನಮ್ಮ ಕಡೆ ಜಾಸ್ತಿ ಹಸಿ ಅಡಿಕೆ ವ್ಯಾಪಾರ ಯಾರು ಮಾಡಲ್ಲ. ನಮ್ಮದು ತುಮಕೂರು ಡಿಸ್ಟಿಕ್ಕು ತುರುವೇಕೆರೆ, ಆ ಸೈಡ್ ಅಂತೂ ಹಸಿ ಅಡಿಕೆ ವ್ಯಾಪಾರನೇ ಕೇಳಿಲ್ಲ ನಾನು. ನಮ್ಮ ಕಡೆ ಮೇ ತಿಂಗಳಿಂದ ಸ್ಟಾರ್ಟ್ ಆದರೆ ಜೂನ್ ಜುಲೈ ತಿಂಗಳವರೆಗೂ ಫುಲ್ ತೋಟನೇ ಅಡಿಕೆ ಚೋಣಿ ಮಾಡ್ಕೊಂಡ್ಬಿಡ್ತಾರೆ. ಇಷ್ಟು ಲಕ್ಷ ಅಂತ ಹೇಳ್ಬಿಟ್ಟು ವಹಿಸ್ಕೊಂಬಿಟ್ಟು ಒಂದೇ ಸಲ ಅಮೌಂಟ್ ಅನ್ನೋದ ಕೊಡ್ತಾರೆ. ಜನವರಿಯಿಂದ ಜನವರಿವರೆಗೂ ಲಾಸ್ಟ್ ಕುಯ್ಲು ಕ್ಲೋಸ್ ಆಗೋವರೆಗೂ ಅವರು ಚೋಣಿ ಮಾಡ್ಕೊಂಡ್ರೆ ಅಲ್ಲಿ ಗಂಟನೂ ಅವ್ರಿಗೆ ಅಡಿಕೆನ ಕೊಡಬೇಕು. ಆದ್ರೂ ಇಂಥ ದಿನಕ್ಕೆಲ್ಲ ನಾನು ತುಂಬಾ ದಿನ ಕಷ್ಟಪಟ್ಟಿದ್ದೀನಿ. ಒಂದು ಅಡಿಕೆ ಗಿಡ ಮರ ಆಗಿ ಇವತ್ತು ಈ ತರ ಕಾಯಿ ಕುಯ್ಬೇಕು ಅಂದ್ರೆ ಅದು ಸುಮ್ಮನೆ ಬರೋದಿಲ್ಲ. ಒಬ್ಬ ರೈತನ ಶ್ರಮ ಸಿಕ್ಕಾಬಟ್ಟೆ ಇರುತ್ತೆ. ಅಡಿಕೆ ಗಿಡ ಮತ್ತೆ ಬೇರೆ ಬೆಳೆ ಯಾವ್ದನ್ನೇ ಬೆಳೆಸ್ತಾ ಇರ್ಲಿ, ಆ ಬೆಳೆನ ಏನ್ ಬೆಳೆಸ್ತಿರ್ತಾರೋ ಆ ರೈತರುಗಳಿಗೆ ಮಾತ್ರ ಗೊತ್ತಿರುತ್ತೆ ಆ ಕಷ್ಟ ಏನಂತ. ನೀರಿದ್ರೆ ಮಾತ್ರ ನಾವು ಅಡಿಕೆ ಗಿಡನ ಉಳಿಸ್ಕೊಳಕ್ಕಾಗೋದು. ಏನಾರ ಒಂದು ವರ್ಷ ಬರಗಾಲ ಬಂತು ಅಂದರೆ ನಾವು ಅಡಿಕೆ ಗಿಡನೇ ಉಳಿಸ್ಕೊಳಕ್ಕಾಗಲ್ಲ ನೀರು ಬಿಡಲಿಲ್ಲ ಅಂತ ಅಂದರೆ. ಫುಲ್ ಒಂದು ಹದಿನೈದು ದಿನ ಬೇಸಿಗೆ ಟೈಮಲ್ಲಿ ನೀರು ಕೊಡಲಿಲ್ಲ ಅಂದರೆ ಅಡಿಕೆ ಗಿಡ ಫುಲ್ ಒಣಗೋಗ್ಬಿಡುತ್ತೆ. ಅಡಿಕೆ ಗಿಡದಲ್ಲಿ ಎಷ್ಟು ಲಾಭ ಇದೆಯೋ ಅಷ್ಟೇ ಕಷ್ಟನೂ ಐತೆ ಬೆಳೆಸೋದ್ರಲ್ಲಿ ಮತ್ತು ಕಾಪಾಡ್ಕೊಳೋದ್ರಲ್ಲಿ. ಆಗ ಟೋಟಲ್ ಅಡಿಕೆ ಕಾಯಿನ ಕಿತ್ತು ಮತ್ತು ಗೊನೆಲಿರೋ ಅಡಿಕೆ ಕಾಯಿನೆಲ್ಲ ಬಿಡಿಸ್ಬಿಟ್ಟು ತೂಕ ಹಾಕೋ ಮುಂದೆ ಒಂದು ಕಡೆಯಿಂದ ತೂಕ ಹಾಕೋ ಅಷ್ಟೊತ್ತಿಗೆ ಎಷ್ಟು ಕೆ ಜಿ ಆಯ್ತಪ್ಪ ಅಂದರೆ ಹಸಿ ಅಡಿಕೆ ಟೋಟಲ್ ಹಸಿ ಅಡಿಕೆ ಎಷ್ಟು ಕೆ ಜಿ ಆಯ್ತಪ್ಪ ಅಂದರೆ ಮುನ್ನೂರ ಅರವತ್ತೆರಡು ಕೆ ಜಿ ಆಯಿತು. ಹಸಿ ಅಡಿಕೆನ ಸುಳಿಸ್ಬೇಕಲ್ಲ, ಹಾಗಾಗಿ ಮಿಷಿನ್ ಇರೋರ್ ಮನೆ ಹತ್ರನೇ ಹೋದೆ. ಯಾಕೆ ಅಂದರೆ ನಮ್ಮ ಕಡೆ ಎಂಟೊಂಬತ್ತು ಚೀಲಕ್ಕೆಲ್ಲ ಬರಲ್ಲ, ಅವರ್ಗಟ್ಲೆ ಆದರೆ ಮಾತ್ರ ಮಿಷಿನ್ ತಗೊಂಡು ಮನೆ ಹತ್ರ ಬರ್ತಾರೆ. ಇದು ಅವರ್ಗೆ ನಾಲ್ಕು ಬೆಲ್ಟು, ನಾಲ್ಕು ಬೆಲ್ಟಿನ್ಗೆ ಒಂದು ಸಾವಿರ ರೂಪಾಯಿ ಮಾಡಿದ್ದಾರೆ ಒಂದು ಗಂಟೆಗೆ. ನಮ್ಮದು ಹೆಚ್ಚು ಕಡಿಮೆ ಟೋಟಲ್ ಎಲ್ಲ ಆಗೋ ಹೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಆಯಿತು. ಮುಕ್ಕಾಲು ಗಂಟೆಗೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಅಂದ್ಬಿಟ್ಟು ಅವರು ಏಳ್ನೂರು ರೂಪಾಯಿ ಇಸ್ಕೊಂಡ್ರು ನನ್ನ ಹತ್ರ. ಸುಳಿಸ್ಕೊಂಬಂದಿರೋ ಅಡಿಕೆನೆಲ್ಲ ಮನೆ ಹತ್ರ ಒಂದ್ಸತಿ ಕ್ಲೀನ್ ಮಾಡ್ಕೋಬೇಕು. ಒಂದೊಂದು ಅಡಿಕೆನೂ ಹೇಗಿದೆ ಅಂತ ಹೇಳ್ಬಿಟ್ಟು ಅದು ನಾರೆಲ್ಲ ಬಿಟ್ಟಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇಯಿಸ್ಬೇಕು.
ಇವು ಅಡಿಕೆನೆಲ್ಲ ನಾವು ಒಂದೇ ಸತಿ ಬೇಯಿಸ್ಬೋದಿತ್ತು. ಬೇಯಿಸೋಕ್ಕೆ ಅಂದ್ಬಿಟ್ಟು ನಮ್ಮ ಹತ್ರ ಪಾತ್ರೆ ಇರಲಿಲ್ಲ. ಹಾಗಾಗಿ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಒಂದು ಐದರಿಂದ ಆರು ಸತಿ ಬೇಯಿಸಿದ್ದಾಯಿತು. ಅಡಿಕೆ ಗಿಡನ ಬೆಳೆಸೋ ಅನುಭವ ಮಾತ್ರ ನನಗೆ ಇದ್ದಿದ್ದು. ಆದರೆ ಆ ಕಾಯಿ ಕುಯ್ದು ಯಾವ ಥರ ಕಾಯಿ ಕುಯ್ಬೇಕು, ಮತ್ತು ಎಲ್ಲಿ ಹಾಕಿಸ್ಕೊಂಬರ್ಬೇಕು, ಮತ್ತು ಅದಕ್ಕೆ ಎಷ್ಟು, ಅದೆಲ್ಲ ಏನೂ ಗೊತ್ತಿರಲಿಲ್ಲ. ನಾನು ನನಗೆ ಇದು ಹೊಸ ಅನುಭವ ಆಗಿರೋದ್ರಿಂದ ಗೊತ್ತಿರೋರ ಹತ್ರ ತಿಳ್ಕೊಂಡೆ, ಯಾವ ಥರ ಮಾಡಿದ್ರೆ ಹೆಂಗಾಗುತ್ತೆ, ಹೆಂಗೆ ಮಾಡಬೇಕು ಅಂದ್ಬಿಟ್ಟು. ಅವರು ಕರೆ ಅನ್ನೋದಿರುತ್ತೆ ಅಡಿಕೆ ಬೇಯಿಸ್ಬೇಕಾರೆ, ಅದನ್ನ ಇಸ್ಕೊಂಬಂದು ಅವ್ರ ಹತ್ರನೂ ಕೆಲವು ಮಾಹಿತಿಗಳ್ನ ತಿಳ್ಕೊಂಡು ಯಾವ ಥರ ಮಾಡಿದ್ರೆ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕೆಲವು ಮಾಹಿತಿಗಳ್ನ ಕೊಟ್ಟರು ಪಾಪ. ಅದರಂತೆ ನಾನು ಅಡಿಕೆಕಾಯಿನ ಬೇಯಿಸ್ತಾ ಬಂದೆ. ಅಂದರೆ ತಪ್ಪಲಿ ದೊಡ್ಡದಾಗಬೇಕಾಗಿತ್ತು, ಚಿಕ್ಕದಾಗಿದ್ರಿಂದ ತುಂಬ ಟೈಮ್ ತಗೊಂಡ್ಬಿಡ್ತು. ಆದರೂ ಪರವಾಗಿಲ್ಲ, ಐದು ವರ್ಷ ಅಡಿಕೆ ಗಿಡ ಬೆಳ್ಸೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೆ. ಯಾಕೆ ಅಂದರೆ ಈ ದಿನ ನೋಡೋಕ್ಕೋಸ್ಕರ ಕಷ್ಟಪಟ್ಟಿದ್ದಲ್ವ. ಕಷ್ಟ ಆದ್ರೂ ನನಗೆ ಏನೂ ಅನ್ನಿಸ್ತಿರ್ಲಿಲ್ಲ. ತೆಂಗಿನಕಾಯಿ ಅಡಿಕೆಕಾಯಿಗೆ ಹೋಲಿಸ್ಕೊಂಡ್ರೆ ತೆಂಗಿನಕಾಯಿನ ಕಿತ್ಕೊಂಬಂದು ಒಂದು ವರ್ಷ ಶೆಡ್ ಒಳಗಡೆ ಇಟ್ಟು ಒಂದು ವರ್ಷ ಆದಮೇಲೆ ಕೊಬ್ಬರಿ ಮಾಡಿ ಸುಳಿದು ಮಾರಬೇಕು. ಆದರೆ ಅಡಿಕೆ ಆ ಥರ ಇಲ್ಲ. ಅಡಿಕೆಕಾಯಿನ ಕಿತ್ತು ಸುಳಿಸ್ಕೊಂಬಂದು ಬೇಯಿಸಿ ಒಂದು ಎಂಟು ದಿನ ಒಣ ಹಾಕ್ಬಿಟ್ಟು ಮಾರ್ಬಿಟ್ರೆ ಸಾಕು, ನಮಗೆ ದುಡ್ಡು ಬರುತ್ತೆ. ಈ ಕೊಬ್ಬರಿ ಹಂಗಲ್ಲ, ವರ್ಷದ ತನಕ ಕಾಯ್ತಾ ಇರಬೇಕು. ರೈಟ್ ಏನಾಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ಮಾತ್ರ ಕೊಬ್ಬರಿ ರೈಟ್ ಐತೆ, ಮುಂಚೆ ಎಲ್ಲ ಕೊಬ್ಬರಿ ರೈಟೇ ಇರಲಿಲ್ಲ. ನಮಗೆ ಕೊಬ್ಬರಿನೇ ನಂಬ್ಕೊಂಡು ನಾವು ಜೀವನ ಮಾಡ್ತಿದ್ದು. ಅಡಿಕೆ ಅನ್ನೋದು ನಮಗೆ ಇದೇ ವರ್ಷ ಫಸ್ಟಾಗಿ ಬಂದಿರೋದು. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಒಂದು ಐದು ಬೂಸು ಚೀಲ ಆಗಿದ್ದು ಫಸ್ಟ್ನೇ ಕುಯ್ಲಲ್ಲಿ ಅಂದ್ಬಿಟ್ಟು ಹಾಕಿದ್ದೆ. ತುಂಬ ಜನ ಕೇಳಿದ್ರು, ಬ್ರೋ ಐದು ಚೀಲ ಹಸಿ ಅಡಿಕೆಗೆ ನಿಮ್ಮದು ಒಣ ಅಡಿಕೆ ಎಷ್ಟು ಕೆ ಜಿ ಆಯಿತು, ಎಷ್ಟು ದುಡ್ಡು ಬಂತು ಅಂತ ಕಮೆಂಟ್ಗಳು ಸಿಕ್ಕಾಬಟ್ಟೆ ಬಂದಿದ್ದು. ತಿಳ್ಕೊಳೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇರುತ್ತೆ, ನನಗೂ ಇತ್ತು ಒನ್ ಟೈಮಲ್ಲಿ. ಯಾರೂ ಆ ಥರ ಹೇಳಿರಲಿಲ್ಲ, ಹಾಗಾಗಿ ನನಗೂ ಕನ್ಫರ್ಮಾಗಿ ಗೊತ್ತಿರಲಿಲ್ಲ. ಒಂದ್ಸಲ ಅನುಭವ ತಗೊಂಡ್ರೆ ನಮಗೂ ಗೊತ್ತಾಗುತ್ತೆ ಎಷ್ಟು ಕೆ ಜಿ ಹಸಿ ಅಡಿಕೆಗೆ ಎಷ್ಟು ಕೆ ಜಿ ಒಣ ಅಡಿಕೆ ಬರ್ಬೋದು ಅಂದ್ಬಿಟ್ಟು. ಹಾಗಾಗಿ ನಾನು ನೋಡೋಣ, ಟ್ರೈ ಮಾಡೋಣ, ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ತುಂಬ ಜನ ಕೇಳಿದ್ರಲ್ಲ ಕಮೆಂಟಲ್ಲಿ, ಹಾಗಾಗಿ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ ಫುಲ್ಲು. ಇನ್ನು ಅಡಿಕೆ ಬೇಯಿಸಿದ್ದು ಮುಕ್ತಾಯ ಆಯ್ತಾ ಬತ್ತು. ಬೇಯಿಸಿರೋ ಅಡಿಕೆನೆಲ್ಲ ಒಂದು ಟಾರ್ಪಲ್ ಮೇಲೆ ಈ ಥರ ಒಣಾಕ್ತೋ ಆರ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಅಡಿಕೆನ ಒಂದು ವಾರ ಒಣಗಿಸ್ಬೇಕು. ಇವಾಗ ಮಳೆಗಾಲದಲ್ಲಿ ಅಡಿಕೆನ ಒಣಗಿಸೋದು ತುಂಬಾ ಕಷ್ಟ. ಆದರೆ ಈ ಟೈಮಲ್ಲೆಲ್ಲ ನಮಗೆ ಕಷ್ಟ ಇಲ್ಲ, ಯಾಕೆಂದರೆ ಬೇಸಿಗೆ ಅಲ್ವಾ, ಬಿಸಿಲು, ಹಾಗಾಗಿ ಅಡಿಕೆ ಒಣಗಿಸೋದು ಇವಾಗಿನ ಟೈಮಲ್ಲೇನು ಕಷ್ಟ ಇಲ್ಲ. ಇನ್ನು ಅಡಿಕೆ ಬೇಯಿಸಿ ಒಣಗಿಸಿದ್ದೆಲ್ಲ ಕಂಪ್ಲೀಟ್ ಆಯಿತು. ಅದಾದಮೇಲೆ ಈ ಅಡಿಕೆ ಸುಳಿದಲ್ಲೇ ಬಿಟ್ಟಿರುತ್ತಲ್ಲ, ಬಲ್ತಿರೋ ಅಡಿಕೆನೆಲ್ಲ ಸುಳ್ದಿರಲ್ಲ, ಈ ಥರ ಮಿಷಿನಲ್ಲಿ ಅದನ್ನೂ ಒಡೆಸ್ಕೊಂಬಂದು ಆ ಮಿಷಿನಲ್ಲಿ ಒಡೆಸ್ಕೊಂಬಂದಿರೋ ಅಡಿಕೆನೆಲ್ಲ ಬೇಯಿಸ್ಬಿಟ್ಟು ಮೊದಲು ಬೇಯಿಸಿ ಒಣಹಾಕಿದ್ವಲ್ಲ ಆ ಅಡಿಕೆ ಜೊತೆನೇ ಒಣಹಾಕ್ತೋ ಎಲ್ಲ ಅಡಿಕೆನೂ ಪೂರ್ತಿನ. ಟೋಟಲ್ ಒಂದು ಎಂಟು ದಿನ ಅಡಿಕೆ ಒಣಗಿದ್ದು ಕಂಪ್ಲೀಟ್ ಆಯಿತು. ಇನ್ನು ತೂಕ ಹಾಕೋ ಸಮಯ, ಅಡಿಕೆ ಎಷ್ಟು ಬಂತು ಅಂತ ಹೇಳ್ಬಿಟ್ಟು. ಒಣಗಿರೋ ಅಡಿಕೆನೆಲ್ಲ ತೂಕ ಹಾಕ್ತು ಎಷ್ಟು ಕೆ ಜಿ ಬಂತಪ್ಪ ಅಂದರೆ ನೀವೇ ನೋಡ್ತಾ ಇರಂಗೆ ಐವತ್ತಾರು ಕೆ ಜಿ ಆರುನೂರು ಗ್ರಾಮ್ ಬಂದಿದೆ ಒಣ ಅಡಿಕೆ. ಇನ್ನು ಹಸಿ ಅಡಿಕೆ ಎಷ್ಟು ಕೆ ಜಿ ಇತ್ತಪ್ಪ ಅಂದರೆ ಮುನ್ನೂರ ಅರವತ್ತೆರಡು ಕೆ ಜಿ ಹಸಿ ಅಡಿಕೆ ಇತ್ತು. ಇನ್ನು ಟೋಟಲ್ ಲೆಕ್ಕಾಚಾರ ಮಾಡೋಣ ಬನ್ನಿ, ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಎಷ್ಟು ಕೆ ಜಿ ಒಣ ಅಡಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಹಸಿ ಅಡಿಕೆ ಎಷ್ಟು ಕೆ ಜಿನಪ್ಪ ಅಂದರೆ ಮುನ್ನೂರ ಅರವತ್ತೆರಡು ಕೆ ಜಿ ಹಸಿ ಅಡಿಕೆ. ನಾನು ಹಸಿ ಅಡಿಕೆ ಕುಯ್ಯೋ ದಿನ ಹಸಿ ಅಡಿಕೆ ರೇಟ್ ಇದ್ದಿದ್ದು ನೂರು ಕೆ ಜಿಗೆ ಏಳು ಸಾವಿರದ ಮುನ್ನೂರು ರೂಪಾಯಿ ಇತ್ತು. ಏಳು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಹಂಗೆ ನಾನು ಹಸಿ ಅಡಿಕೆ ಕೊಟ್ಟಿದ್ರೆ ನಾನು ಮುನ್ನೂರ ಅರವತ್ತೆರಡು ಕೆ ಜಿನ ಟೋಟಲ್ ಅಮೌಂಟ್ ನನಗೆ ಎಷ್ಟು ಬರೋದಪ್ಪ ಅಂದರೆ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತಾರು ರೂಪಾಯಿ ಟೋಟಲ್ ಅಮೌಂಟ್ ಬರೋದು. ಇವಾಗ ನಾವು ಆ ಅಡಿಕೆಕಾಯಿನ ಸುಳಿಸಿ ಬೇಯಿಸಿ ಒಣ ಹಾಕಿರೋದ್ರಿಂದ ನಮಗೆ ಎಷ್ಟು ಕೆ ಜಿ ಬಂದಿದೆಯಪ್ಪ ಅಂದರೆ ಮುನ್ನೂರ ಅರವತ್ತೆರಡು ಕೆ ಜಿ ಹಸಿ ಅಡಿಕೆಯಲ್ಲಿ ಐವತ್ತಾರು ಕೆ ಜಿ ಆರುನೂರು ಗ್ರಾಮ್ ಒಣ ಅಡಿಕೆ ಬಂದಿದೆ. ಒಣ ಅಡಿಕೆಗೆ ನಮ್ಮ ಕಡೆ ಇವತ್ತಿನ ರೇಟು ಐನೂರ ಅರವತ್ತೈದು ರೂಪಾಯಿ ರೇಟ್ ಇದೆ ಒಂದು ಕೆ ಜಿಗೆ. ನಮ್ಮದು ಐವತ್ತಾರು ಕೆ ಜಿ ಆರುನೂರು ಗ್ರಾಮ್ಗೆ ಎಷ್ಟು ಬರುತ್ತಪ್ಪ ಟೋಟಲ್ ಅಮೌಂಟು ಅಂದರೆ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಪಾಯಿ ಟೋಟಲ್ ಅಮೌಂಟ್ ಬರುತ್ತೆ. ಇನ್ನು ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಪಾಯಿಲಿ ಇಪ್ಪತ್ತಾರು ಸಾವಿರದ ನಾನ್ನೂರ ಇಪ್ಪತ್ತಾರು ರೂಪಾಯಿ ಮೈನಸ್ ಮಾಡಿದ್ರೆ ಐದು ಸಾವಿರದ ಐನೂರ ಐವತ್ತ್ಮೂರು ರೂಪಾಯಿ ನಮಗೆ ಉಳ್ಕೊಳ್ಳುತ್ತೆ ದುಡ್ಡು. ಎಷ್ಟು ಕೆ ಜಿ ಹಸಿ ಅಡಿಕೆಗೆ? ಮುನ್ನೂರ ಅರವತ್ತೆರಡು ಕೆ ಜಿ ಹಸಿ ಅಡಿಕೆಗೆ ಐದು ಸಾವಿರದ ಐನೂರ ಐವತ್ತ್ಮೂರು ರೂಪಾಯಿ ದುಡ್ಡು ಉಳ್ಕೊಳ್ಳುತ್ತೆ. ಏನು ಖರ್ಚೆ ಬರಲ್ವಾ ಅಂತ ನೀವು ಕೇಳ್ಬೋದು. ಇಷ್ಟು ಅಡಿಕೆಕಾಯಿನ ನಾನು ಸುಳಿದು ಬೇಯಿಸೋಕ್ಕೆ ಅಂತ ಖರ್ಚು ಮಾಡಿರೋ ದುಡ್ಡು ಎಷ್ಟಪ್ಪ ಅಂದರೆ ಸಾವಿರದ ನೂರು ರೂಪಾಯಿ ಖರ್ಚು ಮಾಡಿದ್ದೀನಿ ಇಷ್ಟಕ್ಕೆ. ಇನ್ನು ಈ ಅಡಿಕೆಲಿ ವೇಸ್ಟೇಜ್ ಅಂತ ಬರುತ್ತೆ, ಪುಡಿ ಮತ್ತು ಚೂರು ಅಂತ. ಆ ಅಡಿಕೆಲಿ ನನಗೆ ಸಾವಿರದ ಇನ್ನೂರು ರೂಪಾಯಿ ಅಮೌಂಟ್ ಬಂದಿದೆ. ಹಾಗಾಗಿ ಆ ಅಮೌಂಟು ಖರ್ಚಿಗೆ ಅಂತ ಕಳೀತಾ ಇದ್ದೀನಿ. ಇವಾಗ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಎಷ್ಟು ಕೆ ಜಿ ಒಣ ಅಡಿಕೆ ಬರುತ್ತೆ ಅಂತ ನೋಡೋಣ. ಲೆಕ್ಕಾಚಾರ ಹಾಕಿ ಐವತ್ತಾರು ಕೆ ಜಿ ಒಣ ಅಡಿಕೆ ಬಂದೈತೆ ನಮ್ಮದು. ಮೂರು ಕ್ವಿಂಟಲ್ ಅರವತ್ತೆರಡು ಕೆ ಜಿ ಹಸಿ ಅಡಿಕೆ ಇತ್ತು. ಇವಾಗ ಇದನ್ನ ಡಿವೈಡೆಡ್ ಬೈ ಮಾಡಿ ನೋಡಿದ್ರೆ ಹದಿನೈದು ಕೆ ಜಿ ನಾನ್ನೂರು ಗ್ರಾಮ್ ಒಣ ಅಡಿಕೆ ಬಂದೈತೆ. ಒಂದು ಹದಿನೈದರಿಂದ ಹದಿನಾರು ಕೆ ಜಿ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಒಣ ಅಡಿಕೆ ಬರ್ಬೋದು ಅಂತ ಒಂದು ಅಂದಾಜಿದೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.